ತಂದೆ ಇರುವ ದೇವರೇ, ಸ್ವಲ್ಪ ಹೊತ್ತು ನಿಮ್ಮ ವಾಕ್ಯಗಳನ್ನು ಸಾರುವುದಕ್ಕೆ ನಾನು ಸಿದ್ಧನಾಗಿದ್ದೇನೆ. ಹೇಳುವಾಗ ನಿಮ್ಮ ಪರಿಶುದ್ಧಾತ್ಮನ ಸಹಾಯ ನನಗೆ ಬೇಕು. ನಿಮ್ಮ ಪರಿಶುದ್ಧಾತ್ಮನ ಸಹಾಯದಿಂದ ಮಾತಾಡುವಂತೆ ಕೃಪೆ ತೋರಿಸ್ರಿ. ಕೇಳುವಂತ ನಿನ್ನ ಮಕ್ಕಳನ್ನು ಜಾಗ್ರತೆಯಲ್ಲಿ ಕೇಳಿ ಆಲೋಚನೆ ಮಾಡಿ ತಿಳ್ಕೊಳ್ಳುವಂತ ಮನಸ್ಸು ಅವರಿಗೆ ದಯಪಾಲಿಸಬೇಕಂತ ಹೇಳಿ ಈ ಚಿಕ್ಕ ಪ್ರಾರ್ಥನೆ ಮನವಿ ನಿಮ್ಮ ಪಾದದ ಇಡುತ್ತಾ, ಈ ಪ್ರಾರ್ಥನೆ ನಿಮ್ಮ ಮಗನು ನಮ್ಮ ರಕ್ಷಕನೂ ಆಗಿರುವ ಯೇಸುವಿನ ಅತಿ ಶ್ರೇಷ್ಠವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ನನ್ನ ಪರಲೋಕದ ತಂದೆ, ಆಮೇನ್. ಎಲ್ಲ ನನ್ನ ಆತ್ಮೀಯರೆಲ್ಲರಿಗೂ ನನ್ನ ಹೃದಯಪೂರ್ವಕವಾದ ವಂದನೆ ತಿಳಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ BIBLE PARISHODHANE YouTube channel ಮೂಲಕ ವೀಕ್ಷಿಸುವಂತ ಎಲ್ಲ ವೀಕ್ಷಕರಿಗೂ ಕೂಡ ಯೇಸುವಿನ ಅತಿ ಶ್ರೇಷ್ಠವಾದ ನಾಮದಲ್ಲಿ ನನ್ನ ವಂದನೆ ತಿಳಿಸ್ತಾ ಇದ್ದೇನೆ. ಈ ದಿನ ಸ್ವಲ್ಪ ಹೊತ್ತು ದೇವರ ವಾಕ್ಯವನ್ನು ನಾವು ಆಲೋಚನೆ ಮಾಡಿಕೊಳ್ಳೋಣ. ಈ ದಿನ ನಾನು ಒಂದು ಸಬ್ಜೆಕ್ಟ್ ಮಾತಾಡುವಾಗ ನೀವೆಲ್ಲರೂ ಕೂಡ ಜಾಗ್ರತೆಯಿಂದ ಆಲೋಚನೆ ಮಾಡಬೇಕೆಂಬುದಾಗಿ ಕೇಳ್ತಾ ಇದ್ದೇನೆ. ನಾನು ಮಾತಾಡುವಂತ ಒಂದು ಸಬ್ಜೆಕ್ಟ್ ಏನಂದ್ರೆ, ಪರಲೋಕಕ್ಕೆ ಯಾರಾದರೂ ಹೋಗಿದ್ದಾರಾ ಎಂಬ ಒಂದು ಸಬ್ಜೆಕ್ಟ್ ಮಾತಾಡುವಾಗ ನೀವೆಲ್ಲರೂ ಕೂಡ ಆಲೋಚನೆ ಮಾಡಿ. ನಾವು ಮೊದಲನೇ ಮನುಷ್ಯ ಆದಾಮನಿಂದ, ಅಂದ್ರೆ ಹೇಬೆರಿನಿಂದ, ಆದಾಮನಿಂದ ಇವೆಲ್ಲ ನೋಡ್ಕೊತ ಬಂದಾಗ ನೀತಿವಂತರ ಪಟ್ಟಿಯನ್ನು ನೋಡುವಾಗ ಅನೇಕರು ದೇವರಿಗೋಸ್ಕರ ನಿಂತಿರ್ತಕ್ಕಂಥ ವ್ಯಕ್ತಿಗಳು, ದೇವರಿಗೋಸ್ಕರ ಬದುಕಿರುವಂತ ವ್ಯಕ್ತಿಗಳು ಕಾಣ್ತಾರೆ ಪ್ರಿಯರೇ. ಆದರೆ ಈ ಪರಲೋಕಕ್ಕೆ ಯಾರಾದರೂ ಹೋಗಿದ್ದಾರಾ ಅಂದ್ರೆ ದೇವರಿಗೋಸ್ಕರ ಬದುಕಿರ್ತಕ್ಕಂಥ ವ್ಯಕ್ತಿಗಳು, ನೀತಿವಂತರು ಯಾರಾದರೂ ಪರಲೋಕಕ್ಕೆ ಹೋಗಿದ್ದಾರಾ ಎಂಬುದನ್ನು ಆಲೋಚನೆ ಮಾಡುವಾಗ ಮೊಟ್ಟ ಮೊದಲ ತಿಳ್ಕೊಳ್ಳುವಂತ ವಿಷಯ ಏನಂದ್ರೆ, ಇಬ್ರಿಗೆ ಬರೆದ ಪತ್ರಿಕೆ ಇಬ್ರಿಗೆ ಬರೆದ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ನಾಲ್ಕನೇ ವಚನದಿಂದ ಕೆಲವು ವಚನಗಳು ಓದಿಕೊಳ್ಳೋಣ. ಒಂದ್ಸಾರಿ ನೋಡಿ.
ನಂಬಿಕೆಯಿಂದಲೇ ಹೇಬೆಲನು ಹೇಬೆಲನು ಕಾಯನನ ಯಜ್ಞಕ್ಕಿಂತ
ನಂಬಿಕೆಯಿಂದಲೇ ಹೇಬೆಲನು ಕಾಯೇನನ ಯಜ್ಞಕ್ಕಿಂತ ಶ್ರೇಷ್ಠವಾದ ಯಜ್ಞವನ್ನು ದೇವರಿಗೆ ಸಮರ್ಪಿಸಿದನು.
ಶ್ರೇಷ್ಠವಾದ ಯಜ್ಞವನ್ನು ದೇವರಿಗೆ ಸಮರ್ಪಿಸಿದನು.
ಅದರ ಮೂಲಕವಾಗಿ ಅದರ ಮೂಲಕ ತಾನು ನೀತಿವಂತನೆಂದು ಸಾಕ್ಷಿ ಹೊಂದಿದನು.
ಸಾಕ್ಷಿ ಹೊಂದಿದನು.
ಯಾರ ಪ್ರಿಯರೇ ಅಂದ್ರೆ ಮೊದಲನೇದಾಗಿ ಹೇಬೆಲನು. ಅಂದ್ರೆ ದೇವರಿಗೋಸ್ಕರ ಒಳ್ಳೆಯ ಕಾಣಿಕೆಯನ್ನು, ದೇವರಿಗೆ ಇಷ್ಟವಾದಂತ ಒಂದು ಕಾಣಿಕೆಯನ್ನು ಸಮರ್ಪಿಸಿ ಏನಾಗಿದನಂತೆ, ನೀತಿವಂತನಾಗಿ ಕಾಣಿಸಿಕೊಂಡಿದ್ದಾನೆ ಪ್ರಿಯರೇ. ದೇವರು ಮೆಚ್ಚುವಂತ ರೀತಿಯಲ್ಲಿ, ದೇವರು ಸಂತೋಷ ಪಡುವ ರೀತಿಯಲ್ಲಿ ಹೇಬೆಲನು ನೀತಿವಂತನಾಗಿ ಕಾಣ್ತಿದ್ದಾನೆ ಪ್ರಿಯರೇ. ಈ ರೀತಿ ನೀತಿವಂತರನ್ನು ಕುರಿತು ನಾವು ಆಲೋಚನೆ ಮಾಡುವಾಗ ಹೇಬೆಲನಾಗಿರ್ಬೋದು ದೇವರಿಗೋಸ್ಕರ ನೀತಿವಂತನಾಗಿ ಬದುಕಿದ್ದಾನೆ. ಆದರೆ ಹೇಬೆಲನ ನಂತರ ನೋಹನ ಜೀವಿತ ನೋಡುವಾಗ ಅವನ ಕಾಲದಲ್ಲಿ ಅವನಂತ ನೀತಿವಂತನು ಆ ಲೋಕದಲ್ಲಿ ಯಾರು ಸಿಕ್ಕಿರಂತ ಆ ಕಾಲದಲ್ಲಿ ಅಂದ್ರೆ ಅಷ್ಟೊಂದು ನೀತಿವಂತನಾಗಿ ಬದುಕಿರುವಂತ ವ್ಯಕ್ತಿ ಪ್ರಿಯರು ಯಾರು? ನೋಹನನು. ನೋಹನನ ಆದ ನಂತರ ಈ ರೀತಿ ಒಬ್ಬೊಬ್ಬರನ್ನು ದೇವರ ಭಕ್ತರನ್ನು ನಾವು ಆಲೋಚನೆ ಮಾಡುವಾಗ ಹೇಬೆಲ್ನಾಗಿರ್ಬೋದು, ನೋಹನನಾಗಿರ್ಬೋದು, ಇಲ್ಲಾಂದ್ರೆ ಅಬ್ರಹಾಮನಾಗಿರ್ಬೋದು. ಅಬ್ರಹಾಮನು ಕೂಡ ದೇವರು ಕರೆದ ತಕ್ಷಣವೇ ತನ್ನ ಮನೆಯನ್ನು, ತನ್ನ ಸ್ವಂತ ಊರನ್ನು ಬಿಟ್ಟುಕೊಟ್ಟು ಹೊರಗಡೆ ಬಂದಂತ ನಂಬಿಗಸ್ತನಾದಂತ ಅಬ್ರಹಾಮನು ಪ್ರಿಯರೇ. ಈ ರೀತಿಯ ಪ್ರತಿಯೊಬ್ಬರ ಜೀವಿತವನ್ನು ನೋಡುವಾಗ ದೇವರಿಗೋಸ್ಕರ ತ್ಯಾಗ ಮಾಡಿರ್ತಕ್ಕಂಥ ವ್ಯಕ್ತಿಗಳು, ದೇವರಿಗೋಸ್ಕರ ಬದುಕಿರ್ತಕ್ಕಂಥ ವ್ಯಕ್ತಿಗಳು, ದೇವರಿಗೋಸ್ಕರ ತನ್ನ ಪ್ರಾಣವನ್ನೇ ಹಗೆ ಮಾಡಿರ್ತಕ್ಕಂಥ ವ್ಯಕ್ತಿಗಳು ನೀತಿವಂತರು. ಯಾಕಂದ್ರೆ ಹೇಬೆಲನು ನೀತಿವಂತನು, ನೋಹಾನನು ನೀತಿವಂತನು, ಅಬ್ರಹಾಮನು ನೀತಿವಂತನು. ಆ ನಂತರ ಮೋಶೆಯನ್ನು ಕುರಿತು ಆಲೋಚನೆ ಮಾಡುವಾಗ ದೇವರಿಗೋಸ್ಕರ ಎಷ್ಟೋ ಕಷ್ಟಗಳನ್ನು, ಎಷ್ಟೋ ನಿಂದೆಗಳನ್ನು, ಎಷ್ಟೋ ಅವಮಾನಗಳನ್ನು ಅನುಭವಿಸತಕ್ಕಂಥ ವ್ಯಕ್ತಿ ಮೋಶೆ. ಇವರು ಇವರೆಲ್ಲರನ್ನು ಕುರಿತು ಆಲೋಚನೆ ಮಾಡುವಾಗ ದೇವರಿಗೋಸ್ಕರ ಪ್ರಾಣತ್ಯಾಗ ಮಾಡಿದಂಥವ್ರು, ದೇವರಿಗೋಸ್ಕರ ಬದುಕಿರ್ತಕ್ಕಂಥ ವ್ಯಕ್ತಿಗಳು ಯಾರು? ಅಬ್ರಹಾಮನಾಗಿರ್ಬೋದು, ಮೋಶೆ ಆಗಿರ್ಬೋದು, ಆ ನ್ಯಾಯಸ್ಥಾಪಕರುಗಳಲ್ಲಿ ನ್ಯಾಯಾಧಿಪತಿಗಳಾಗಿರ್ಬೋದು, ಸಮುವೇಲನಾಗಿರ್ಬೋದು, ಈ ರೀತಿ ಎಷ್ಟೋ ಪ್ರವಾದಿಗಳು, ಭಕ್ತರು ದೇವರನ್ನು ನಂಬಿದ್ದಾರೆ ಪ್ರಿಯರೇ. ಅವರು ದೇವರಿಗೋಸ್ಕರ ತಮ್ಮ ಜೀವಿತವನ್ನೇ ಋಣಪಾಗಿ ಪಣವಾಗಿ ಇಟ್ಟಂತ ವ್ಯಕ್ತಿಗಳು. ಇಂಥ ದೇವರಿಗೋಸ್ಕರ ಬದುಕಿರ್ತಕ್ಕಂಥ ವ್ಯಕ್ತಿಗಳು ಏನಾದರೂ ಪರಲೋಕಕ್ಕೆ ಹೋಗಿದ್ದಾರಾ ಅಂದ್ರೆ ಮರಣದ ನಂತರ ಈ ಲೋಕದಲ್ಲಿ ದೇವರು ಕೊಟ್ಟಿರ್ತಕ್ಕಂಥ ಆಯುಷ್ಕಾಲವನ್ನು ದೇವರಿಗೋಸ್ಕರ ಜೀವಿಸಿ, ದೇವರ ಚಿತ್ತವನ್ನು ನೆರವೇರಿಸಿ, ದೇವರ ಉದ್ದೇಶಕ್ಕ ಉದ್ದೇಶದ ಅನುಸಾರ ಬದುಕಿ ದೇವರಿಗೋಸ್ಕರ ಪ್ರಾಣ ತ್ಯಾಗ ಮಾಡಿದಂಥ ನೀತಿವಂತರು ಯಾರಾದರೂ ಪರಲೋಕಕ್ಕೆ ಹೋಗಿದ್ದಾರಾ ಎಂಬುದನ್ನು ಆಲೋಚನೆ ಮಾಡುವಾಗ ಪರಲೋಕ ನೀತಿವಂತನಾಗಿರ್ತಕ್ಕಂಥ ಅಬ್ರಹಾಮನು, ಎಲ್ಲರಿಗೂ ಮೂಲ ಪುರುಷನು, ನಂಬಿಕೆಗೆ ಮೂಲ ಪುರುಷನಾಗಿರ್ತಕ್ಕಂಥ ಅಬ್ರಹಾಮನು ಮರಣಿಸಿದ ನಂತರ ಪರಲೋಕಕ್ಕೆ ಹೋಗಿದ್ದಾನ ಅಥವಾ ಪಿತೃಗಳ ಬಳಿಗೆ ಹೋಗಿದ್ದಾನೆ? ಈ ಪಿತೃಗಳ ಎಲ್ಲಿ? ಪಿತೃಗಳು ಯಾರು? ಪಿತೃ ಅಬ್ರಹಾಮನಿಗೆ ಪಿತೃ ಯಾರು? ಹೇಬೆಲನಾಗಿರ್ಬೋದು, ನೋಹನನಾಗಿರ್ಬೋದು, ಹನೋಕನಾಗಿರ್ಬೋದು. ಈ ರೀತಿಗೆ ಇವರೆಲ್ಲರೂ ಅಬ್ರಹಾಮನಿಗೆ ಪಿತೃಗಳು. ಅಂದ್ರೆ ಹಿಂದೆ ಇವನಿಗಿಂತ ಹಿಂದ್ಗಡೆ ಇರ್ತಕ್ಕಂಥವ್ರು ಪಿತೃಗಳು. ಅಂದ್ರೆ ಅಬ್ರಹಾಮನು ಏನಂತ ಪೂರ್ಣ ಆಯುಷ್ಯದಿಂದ ಪೂರ್ಣ ಆಯುಷ್ಯದಿಂದ ದಿನ ತುಂಬಿದ ಮುದುಕನಾಗಿ ಪ್ರಾಣ ಬಿಟ್ಟು ತನ್ನ ಪಿತೃಗಳ ಬಳಿಗೆ ಸೇರಿದನು. ಪ್ರಾಣ ಬಿಟ್ಟು ಪಿತೃಗಳು ಸೇರಿದನು ಅಂತಂದ್ರೆ ಪ್ರಾಣ ಬಿಟ್ಟು ಪರಲೋಕ ಹೋಗ್ತಾ ಇಲ್ಲ, ಪಿತೃಗಳು ಸೇರಿಕೊಂಡಿದ್ದಾನಂತೆ. ಅಂದ್ರೆ ಪಿತೃ ಒಂದು ಇರತಕ್ಕಂಥ ಒಂದು ಸ್ಥಳ ಇದೆ, ಆ ಸ್ಥಳಕ್ಕೆ ಸೇರ್ಕೊಳ್ತಾ ಇದ್ದಾನಂತೆ. ಯಾರು? ಅಬ್ರಹಾಮನು. ಅಬ್ರಹಾಮನು ಪಿತೃಗಳು ಸೇರಿದಾಗ ನೀನು ನೀತಿವಂತನಾಗಿರ್ಬೋದು, ಇಸಾಕನಾಗಿರ್ಬೋದು, ಯಾಕೋಬನಾಗಿರ್ಬೋದು, ಯಾರು ಎಲ್ಲಿ ಸೇರಿಕೊಂಡಿದ್ದಾರೆ? ಒಂದ್ಸಾರಿ ಇಸಾಕನನ್ನು ಕುರಿತು ನೋಡ್ಕೊಳ್ಳೋಣ. ಮೂವತ್ತೈದನೇ ಅಧ್ಯಾಯ ಆದಿಕಾಂಡ, ಇಸಾಕನ ಕುರಿತು ನಾವು ಆಲೋಚನೆ ಮಾಡಿಕೊಳ್ಳೋಣ. ಮೂವತ್ತೈದನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನ.
ಇಸಾಕನು ದಿನ ತುಂಬಿದ ಮುದುಕನಾಗಿದ್ದು ನೂರ ಎಂಬತ್ತೈದು ವರ್ಷದಲ್ಲಿ ಪ್ರಾಣ ಬಿಟ್ಟು ತನ್ನ ಪಿತೃಗಳ ಬಳಿಗೆ ಸೇರಿದನು. ಅಂದ್ರೆ ಇಸಾಕನು ಕೂಡ ತನ್ನ ಜೀವಿತ ಕಾಲವನ್ನು ಮುಗಿಸಿಕೊಂಡು ತನ್ನ ಪಿತೃಗಳ ಬಳಿಗೆ ಸೇರ್ಕೊಳ್ತಿದ್ದಾರಂತೆ. ಅಂದ್ರೆ ದೇವರು ಕೊಟ್ಟಿರ್ತಕ್ಕಂಥ ಆಯುಷ್ ಕಾಲವನ್ನು ಮುಗಿಸಿಕೊಂಡು ಎಲ್ಲಿ ಸೇರ್ತಾ ಇದ್ದಾರೆ? ಪಿತೃಗಳಿಗೆ ಸೇರಿಕೊಳ್ತಾ ಇದ್ದಾರಂತೆ. ಅಂದ್ರೆ ಈ ರೀತಿ ಪ್ರತಿಯೊಬ್ಬರು ಭಕ್ತರ ಜೀವಿತ ನೋಡುವಾಗ, ಪ್ರತಿಯೊಬ್ಬರು ದೇವರಿಗೋಸ್ಕರ ಬದುಕಿದಂತ ವ್ಯಕ್ತಿಗಳು ನೋಡುವಾಗ ತನ್ನ ಪಿತೃಗಳಿಗೆ ಸೇರಿಕೊಳ್ತಾ ಇದ್ದಾರಂತೆ. ಒಂದ್ಸಾರಿ ಯಾಕೋಬನ ಕುರಿತು ಆಲೋಚನೆ ಮಾಡಿಕೊಳ್ಳೋಣ. ಅವನನ್ನು ಕುರಿತು, ಯಾಕೋಬನು ಅಬ್ರಹಾಮನ ಮಗ, ಇಸಾಕ ಇಸಾಕನ ಮಗ, ಯಾಕೋಬನ ಕುರಿತು ಪ್ರಾಣ ಬಿಟ್ಟ ನಂತರ ಎಲ್ಲಿ ಹೋಗಿದ್ದಾನೆ? ಆದಿಕಾಂಡ ನಲವತ್ತೊಂಬತ್ತನೇ ಅಧ್ಯಾಯ ನಲವತ್ತೊಂಬತ್ತು ಮೂವತ್ಮೂರನೇ ವಚನ, ಮೂವತ್ಮೂರು ಓದಿ.
ಯಾಕೋಬನು ತನ್ನ ಮಕ್ಕಳಿಗೆ ಮಕ್ಕಳಿಗೆ ಅಪ್ಪಣೆ ಕೊಡುವುದನ್ನು ಮುಗಿಸಿದ ನಂತರ
ಯಾಕೋಬನು ತನ್ನ ಮಕ್ಕಳಿಗೆ ಅಪ್ಪಣೆ ಕೊಡುವುದನ್ನು ಮುಗಿಸಿದ ನಂತರ ಹಾಸಿಗೆಯ ಮೇಲೆ ತನ್ನ ಕಾಲುಗಳನ್ನು ಮುದ್ರಿಸಿಕೊಂಡು ಪ್ರಾಣ ಬಿಟ್ಟು ಪಿತೃಗಳಿಗೆ ಸೇರಿದನು.
ಹಾಸಿಗೆಯ ಮೇಲೆ ತನ್ನ ಕಾಲುಗಳನ್ನು ಮುದುರಿಕೊಂಡು ಪ್ರಾಣಬಿಟ್ಟು ಪಿತೃಗಳ ಬಳಿಗೆ
ಯಾರು? ಯಾಕೋಬನು ಕೂಡ ಪಿತೃಗಳಿಗೆ ಸೇರಿಕೊಂಡಂತೆ. ಈ ರೀತಿಯಾಗಿ ಅನೇಕ ಭಕ್ತರ ಜೀವಿತವನ್ನು ಕುರಿತು ನೋಡುವಾಗ ತಾವು ದೇವರು ಕೊಟ್ಟಿರ್ತಕ್ಕಂಥ ಕೆಲಸವನ್ನು ಮುಗಿಸಿಕೊಂಡು ದೇವರ ಉದ್ದೇಶವನ್ನು ನೆರವೇರಿಸಿ ದೇವರಿಗಾಗಿ ತಮ್ಮ ಜೀವಿತವನ್ನು ಮುಗಿಸಿಕೊಂಡು ಅವರೆಲ್ಲರೂ ಎಲ್ಲಿ ಸೇರ್ತಾ ಇದ್ದಾರಂತೆ? ಪಿತೃಗಳ ಬಳಿಗೆ ಸೇರ್ಕೊಳ್ತಾ ಇದ್ದಾರಂತೆ. ಪಿತೃಗಳ ಬಳಿಗೆ ದೇವರಿಗೋಸ್ಕರ ಬದುಕಿರ್ತಕ್ಕಂಥ ಅನೇಕ ವ್ಯಕ್ತಿಗಳು. ಒಂದ್ಸಾರಿ ನಾವು ದಾವೀದನ್ನು ಕುರಿತು ನೋಡುವಾಗ ದಾವೀದನು ದೇವರಿಗೆ ಇಷ್ಟಾರ್ಥವಂತ ದೇವರ ಇಷ್ಟಾರ್ಥವನ್ನು ನೆರವೇರಿಸುವಂತ ವ್ಯಕ್ತಿ ಅಂತ. ಯಾರು? ದಾವೀದು. ಅಂದ್ರೆ ಇಸ್ರಾಯೇಲರ ಪ್ರಜೆಗಳನ್ನು ಅವರಿಗೆ ಅರಸನಾಗಿ ನಲವತ್ತು ವರ್ಷಗಳನ್ನು ಪರಿಪಾಲನೆ ಮಾಡ್ತಕ್ಕಂಥ ಒಡೆಯ, ಅಂದ್ರೆ ದೇವರ ಇಷ್ಟಾರ್ಥವನ್ನು ನೆರವೇರಿಸಿದಂತ ದಾವೀದನು. ಆ ದಾವೀದನು ಕೂಡ ಏನ್ ಹೇಳ್ತಿದ್ದಾರೆ ಅಂದ್ರೆ ಪರಲೋಕಕ್ಕೆ ಹೋಗಿದ್ದಾನ, ಅವರ ಪಿತೃಗಳಿಗೆ ಹೋಗಿದ್ದಾನ ನೋಡುವಾಗ ಅವನು ದೇವರ ಇಷ್ಟಾರ್ಥವನ್ನು ನೆರವೇರಿಸುವಂತ ವ್ಯಕ್ತಿ. ಯಾರು? ದಾವೀದನು ಕೂಡ ದೇವರ ಇಷ್ಟಾರ್ಥವನ್ನು ನೆರವೇರಿಸುವಂತ ವ್ಯಕ್ತಿ. ಮತ್ ದಾವೀದನು ದೇವರ ಇಷ್ಟಾರ್ಥವನ್ನು ನೆರವೇರಿಸುವಂತ ವ್ಯಕ್ತಿಯಾಗಿರುವಾಗ ಆ ದಾವೀದನು ಪರಲೋಕಕ್ಕೆ ಹೋಗಿದ್ದಾನ, ಎಲ್ಲಿ ಹೋಗಿದ್ದಾನ? ಒಂದ್ಸಾರಿ ನೋಡಿ, ಅಪೊಸ್ತಲರ ಕೃತ್ಯಗಳು ಅಪೊಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ಅಪೊಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ಮೂವತ್ನಾಲ್ಕನೇ ವಚನ ಏನ್ ಬರುತ್ತೆ ನೋಡಿ ಒಂದ್ಸಾರಿ.
ದಾವೀದನು ಆಕಾಶಕ್ಕೆ ಏರಿ ಹೋಗಲಿಲ್ಲವಲ್ಲ,
ದಾವೀದನು ಆಕಾಶಕ್ಕೆ ಏರಿ ಹೋಗಲಿಲ್ಲವಲ್ಲ.
ತಾನು ಹೇಳುವ ಮಾತೇನೆಂದರೆ,
ತಾನು ಹೇಳುವ ಮಾತೇನೆಂದರೆ, ಸಾಕ್ ಬಿಡಿ ಇಷ್ಟೇ.
ನಾನು
ಇಲ್ಲಿ ಹೇಳಿ ತಿಳ್ಕೊಳ್ಳುವಂತ ವಿಷಯ ಅಂದ್ರೆ, ದಾವೀದನಂತ ದೇವರ ಇಷ್ಟಾರ್ಥವನ್ನೆಲ್ಲ ನೆರವೇರಿಸುವಂತ ವ್ಯಕ್ತಿ, ದೇವರಿಗೆ ಅತಿ ಪ್ರಿಯನಾಗಿರ್ತಕ್ಕಂಥ ವ್ಯಕ್ತಿ, ದೇವರ ಆವೇದನೆಯನ್ನು ದೇವರ ಮನಸ್ಸಿರ್ತಕ್ಕಂಥ ಪ್ರತಿಯೊಂದು ತಿಳಿದಿರ್ತಕ್ಕಂಥ ವ್ಯಕ್ತಿನೇ ದಾವೀದ. ಅದಕ್ಕೆ ಅದನ್ನು ದಾವೀದ ದೇವರು ಹೇಳುವಂತ ಮಾತಂದ್ರೆ, ದಾವೀದನು ನನ್ನ ಹೃದಯ ಅನುಸಾರಿ, ಅಂದ್ರೆ ದೇವರ ಹೃದಯದಲ್ಲಿ ನಡೆಯುವಂತ ಆಲೋಚನೆಗಳನ್ನು, ದೇವರ ಚಿತ್ತವನ್ನು, ದೇವರ ಸಂಗಡ ನೆರವೇರಿಸುವಂತ ವ್ಯಕ್ತಿ. ಒಂದು ಎಷ್ಟೊಂದು ಪ್ರೀತಿಯುಳ್ಳಂತ ದಾವೀದವು ಪರಲೋಕಕ್ಕೆ ಏನಾದ್ರೂ ಹೋಗಿದ್ದಾನಂದ್ರೆ ಇಲ್ಲಿ ಏನ್ ಹೇಳ್ತಾ ಇದ್ದಂದ್ರೆ ವಚನ ಅಂದ್ರೆ, ದಾವೀದನು ಆಕಾಶಕ್ಕೆ ಏರಿ ಹೋಗಲಿಲ್ಲವಲ್ಲ ಅಂತ ಇರ್ತದೆ ಕನ್ನಡ ಬೈಬಲ್ ಅಲ್ಲಿ. ಅಂದ್ರೆ ದಾವೀದನು ಪರಲೋಕಕ್ಕೆ ಹೋಗಿಲ್ಲ ಅಂತ ಅರ್ಥ ಪ್ರಿಯರೇ. ಅದರ ಇದಕ್ಕಿಂತ ಕ್ಲಿಯರ್ ಆಗಿ ದಾವೀದನು ಆಕಾಶಕ್ಕೆ ಏರಿ ಹೋಗಲಿಲ್ಲವಲ್ಲ ಅನ್ನುವಂಥ ಪದ ಇದೆ ನೋಡಿ. ಇದು ಒಂದು ವೇಳೆ ತೆಲುಗು ಬೈಬಲ್ ಅಲ್ಲಿ ನೋಡಿದರೆ ದಾವೀದನು ಪರಲೋಕಕ್ಕೆ ಹೋಗಿಲ್ಲ ಅನ್ನುವಂಥ ಪದ ಇರ್ತದೆ. ಒಂದ್ಸಾರಿ ತೆಲುಗು ಬೈಬಲ್ ಇದ್ದರೆ ನೀವು ಒಂದ್ಸಾರಿ ನೋಡಿ, ಅಪೊಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ಮೂವತ್ನಾಲ್ಕನೇ ವಚನ ಏನು ಬರೆಯಲ್ಪಟ್ಟಿದೆ ನೋಡಿ ಒಂದ್ಸಾರಿ. ದಾವೀದು ಪರಲೋಕమునకు ಎಕ್ಕಿಪೋಲೇದು ಏನಂತ ಬರೆಯಲ್ಪಟ್ಟಿದ್ರಿ? ಕನ್ನಡ ಬೈಬಲ್ ಅಲ್ಲಿ ಆಕಾಶ ಅಂತ ಬರೆಯಲ್ಪಟ್ಟಿದೆ. ಅದೇ ಬೈಬಲ್ ತೆಲುಗು ಬೈಬಲ್ನ ಪರಿಶೋಧನೆ ಮಾಡುವಾಗ ದಾವೀದನು ಆಕಾಶಕ್ಕೆ ಏರಿ ಹೋಗಲಿಲ್ಲವಲ್ಲ ಅಂತ ಇರ್ತದೆ ಕನ್ನಡ ಬೈಬಲ್ ಅಲ್ಲಿ. ಆದ್ರೆ ಅದೇ ವಚನವನ್ನು ನಾವು ಬೈಬಲ್ ತೆಲುಗು ಬೈಬಲ್ ನೋಡುವಾಗ ಅಲ್ಲಿ ಏನಿರ್ತಂದ್ರೆ ದಾವೀದು ಪರಲೋಕమునకు ಎಕ್ಕಿಪೋಲೇದು ಅಂದ್ರೆ ಪರಲೋಕಕ್ಕೆ ಏರಿ ಹೋಗಲಿಲ್ಲ ಅಂತ ಇರ್ತದೆ ಅಲ್ಲಿ ತೆಲುಗುದಲ್ಲಿ. ಅಂದ್ರೆ ಇಷ್ಟೊಂದು ನೀತಿವಂತನಾಗಿರ್ತಕ್ಕಂಥ ದಾವೀದನು ಎಲ್ಲಿ ಹೋಗಿದಂತೆ ಅಂದ್ರೆ ಅವನು ಕೂಡ ಅಂದ್ರೆ ಪ್ರತಿಯೊಬ್ಬರು ನೀತಿವಂತನಾಗಿ ನೀತಿವಂತರು ಎಲ್ಲರೂ ಯಾವ್ದು ಪಿತೃಗಳು ಸೇರಿಕೊಳ್ತಿದ್ದಾರೆ. ಅಂದ್ರೆ ಪಿತೃಗಳನ್ನು ಇರುವಂತ ಒಂದು ಸ್ಥಳ ಇದೆ, ಆ ಸ್ಥಳಕ್ಕೆ ಪ್ರತಿಯೊಬ್ಬರು ನೀತಿವಂತರು ಸೇರಿಕೊಳ್ತಿದ್ದಾರೆ ಪ್ರಿಯರೇ. ನೀತಿವಂತರು ಪ್ರತಿಯೊಬ್ಬರು ಇದ್ದರಂತೆ ಒಂದು ಸ್ಥಳ ಇದೆ, ಆ ಸ್ಥಳದಲ್ಲಿ ಸೇರಿಕೊಳ್ತಿದ್ದಾರೆ ನೀತಿವಂತರು. ಅಂದ್ರೆ ಇಲ್ಲಿವರೆಗೂ ದೇವರನ್ನು ನಂಬಿರುವಂತ ವ್ಯಕ್ತಿಗಳು ಯಾರು ಕೂಡ ಪರಲೋಕಕ್ಕೆ ಹೋಗಿಲ್ಲ, ಎಲ್ಲರೂ ಸೇರ್ಕೊಳ್ತಿದ್ದಾರೆ. ನೀತಿವಂತರು ಇರ್ತಕ್ಕಂಥ ಒಂದು ಸ್ಥಳ ಇದೆ, ಆ ಸ್ಥಳಕ್ಕೆ ಸೇರ್ಕೊಳ್ತಿದ್ದಾರೆ. ಆದರೆ ಸತ್ತ ನಂತರ ಅವರು ಪರಲೋಕಕ್ಕೆ ಯಾರು ಕೂಡ ಹೋಗಿಲ್ಲ ಪ್ರಿಯರೇ. ಮತ್ತೆ ಇದಂತ ಪ್ರಿಯರೇ, ಪರಲೋಕಕ್ಕೆ ಇಲ್ಲಿವರೆಗೂ ಯಾರು ಕೂಡ ಪರಲೋಕ ಹೋಗಿಲ್ಲ ಅಂತ ಹೇಳಿ ಯಾರು ಹೇಳ್ತಿದಾರೆ ಅಂದ್ರೆ ಯೇಸು ಪ್ರಭು ಹೇಳ್ತಿದ್ದಾರೆ ಪ್ರಿಯರೇ. ಯಾಕಂದ್ರೆ ಹೇಬೆಲನಾಗಿರ್ಬೋದು, ಅಬ್ರಹಾಮನಾಗಿರ್ಬೋದು, ಮೋಶೆ ಆಗಿರ್ಬೋದು, ದಾವೀದನಾಗಿರ್ಬೋದು, ನ್ಯಾಯಾಧಿಪತಿಗಳಾಗಿರ್ಬೋದು, ಸಮುವೇಲನಾಗಿರ್ಬೋದು, ಈ ರೀತಿ ಎಲ್ಲರೂ ಎಷ್ಟೋ ಮಂದಿ ಅಂದ್ರೆ ಆ ಹೇಬೆಲನು ಮೊದಲುಗೊಂಡು ಈ ದಿನದವರೆಗೂ, ಅಂದ್ರೆ ಹೇಬೆಲನು ಮೊದಲುಗೊಂಡು ಕ್ರಿಸ್ತ ಪೂರ್ವದ ಇರ್ತಕ್ಕಂಥ ಹೇಬೆಲನು ಮೊದಲುಗೊಂಡು ಈ ದಿನದವರೆಗೂ ಯಾರಾದರೂ ಪರಲೋಕಕ್ಕೆ ಹೋಗಿದ್ದಾರೆ ಅಂದ್ರೆ ಇಲ್ಲಿವರೆಗೂ ಪರಲೋಕಕ್ಕೆ ಹೋಗುವಂತ ಮನುಷ್ಯರು ಯಾರಿಲ್ಲ ಪ್ರಿಯರೇ. ಯಾಕಂದ್ರೆ ನಮ್ಮ ಹಾಗೆ ಶರೀರ ಧರಿಸ್ಕೊಳ್ಳುವಂತ ಬಂದಿರ್ತಕ್ಕಂಥ ಮನುಷ್ಯರು, ರಕ್ತ ಮಾಂಸಧಾರಿಗಳಾಗಿರ್ತಕ್ಕಂಥ ಮನುಷ್ಯರು ಇಲ್ಲಿವರೆಗೂ ಪರಲೋಕಕ್ಕೆ ಯಾರಾದರೂ ಹೋಗಿದ್ದಾರ ಅಂದ್ರೆ ಇಲ್ಲಿವರೆಗೂ ಯಾರು ನೀತಿವಂತರಾಗಿರ್ಬೋದು, ಆ ನೀತಿವಂತರಾಗಿರ್ಬೋದು, ಯಾರು ಕೂಡ ಪರಲೋಕಕ್ಕೆ ಹೋಗಿಲ್ಲ ಅಂತ ಹೇಳಿ ಯಾರು ಹೇಳ್ತಿದಾರೆ ಅಂದ್ರೆ ನನ್ನನ್ನು ನಿಮ್ಮನ್ನು ಪಾಪದಿಂದ ರಕ್ಷಿಸೋಕ್ಕೋಸ್ಕರ ಪರಲೋಕದಿಂದ ಭೂಲೋಕಕ್ಕೆ ಇಳಿದು ಬಂದಂತ ಯೇಸು ಕ್ರಿಸ್ತ ಹೇಳುವಂತ ಮಾತು.
ಯಾರು ಹೇಳ್ತಿದ್ರೆ ಯೇಸು ಪ್ರಭು ಅಂತ. ನಾ ಹೇಳುವಂತ ಮಾತಿಲ್ಲ. ಯಾಕಂದ್ರೆ ಪರಲೋಕಕ್ಕೆ ಇಲ್ಲಿವರೆಗೂ ಯಾರು ಹೋಗಿಲ್ಲ ಅಂತ ನಾನ್ ಹೇಳ್ತಾ ಇಲ್ಲ. ಯಾರು ಹೇಳ್ತಿದ್ರೆ ನಮಗೋಸ್ಕರ ಪ್ರಾಣ ತ್ಯಾಗ ಮಾಡಿ ಮೃತ್ಯುಂಜಯನಾಗಿ ಮೂರನೇ ದಿನದಲ್ಲಿ ಎದ್ದು ಸಜೀವನಾಗಿರ್ತಕ್ಕಂಥ ಯೇಸು ಕ್ರಿಸ್ತ ಹೇಳುವಂತ ಮಾತು. ಯಾಕಂದ್ರೆ ಸರ್ವವನ್ನು ತಿಳಿದಿರ್ತಕ್ಕಂಥ ಯೇಸು ಕ್ರಿಸ್ತನು, ಸರ್ವವನ್ನು ಬಲ್ಲಂತ ದೇವರು, ಸರ್ವವನ್ನು ತಿಳಿದಂತ ಅನಂತ ಜ್ಞಾನ ಇರ್ತಕ್ಕಂಥ ಯೇಸು ಪ್ರಭು ಹೇಳುವಂತ ಮಾತೇನಂದ್ರೆ ಪರಲೋಕಕ್ಕೆ ಇಲ್ಲಿವರೆಗೂ ಕೂಡ ಯಾರು ಕೂಡ ಹೋಗಿಲ್ಲ ಅಂತ ಪ್ರಿಯರೇ. ಯಾರು ಹೇಳುವಂತ ಮಾತು? ಯೇಸು ಕ್ರಿಸ್ತರು ಹೇಳುವಂತ ಮಾತು. ಒಂದ್ಸಾರಿ ನೋಡಿ, ಯೋಹಾನನ ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹದಿಮೂರನೇ ವಚನ ಪ್ರಿಯರೇ. ಯಾಕಂದ್ರೆ ಯೇಸು ಪ್ರಭುನ ಹೇಳ್ತಿದ್ದಾರೆ, ಎಷ್ಟೇ ನೀತಿವಂತರಾಗಿರ್ಬೋದು, ಎಷ್ಟೇ ದೇವರನ್ನು ನಂಬಿದ ವ್ಯಕ್ತಿಗಳಾಗಿರ್ಬೋದು, ಅಂದ್ರೆ ಹೇಬೆಲನ ಮೊದಲುಗೊಂಡು ಈ ದಿನದವರೆಗೂ ಯಾರಾದ್ರೂ ಪರಲೋಕ ಹೋಗಿದ್ದಾರೆ ಅಂದ್ರೆ ಯಾರು ಕೂಡ ಹೋಗಿರಂತೆ. ಮತ್ತ ಎಲ್ಲಿ ಹೋಗಿದ್ದಾರೆ ಯೇಸು ಪ್ರಭು ಹೇಳ್ತಾರೆ ಕೇಳಿ ನೋಡಿ, ಎಲ್ಲಿ ಏನಂತೆ? ಯೋಹಾನನ ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹದಿಮೂರನೇ ವಚನ ಓದಿ, ಮೂರು ಹದಿಮೂರು.
ಪರಲೋಕಕ್ಕೆ ಇಳಿದು
ಎಲ್ಲಿ ಹೋಗಿದ್ದಾರೆ ಯೇಸು ಪ್ರಭು ಹೇಳ್ತಾರೆ ಕೇಳಿ ನೋಡಿ, ಎಲ್ಲಿ ಏನಂತೆ? ಯೋಹಾನನ ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹದಿಮೂರನೇ ವಚನ ಓದಿ, ಮೂರು ಹದಿಮೂರು.
ಪರಲೋಕಕ್ಕೆ ಇಳಿದು ಪರಲೋಕಕ್ಕೆ ಇಳಿದು ಬಂದವನೆಂದರೆ ಮನುಷ್ಯಕುಮಾರನೇ ಹೊರತು ಮತ್ತಾರೂ ಪರಲೋಕಕ್ಕೆ ಹೋದವನಲ್ಲ.
ಇಲ್ಲಿ ಯೇಸು ಪ್ರಭು ಹೇಳುವಂತ ಮಾತೇನೆಂದ್ರೆ, ಪರಲೋಕದಿಂದ ಇಳಿದು ಬಂದವನೇ ಅಂದರೆ ಮನುಷ್ಯ ಕುಮಾರನೇ ಹೊರತು ಮತ್ಯಾರು ಪರಲೋಕಕ್ಕೆ ಹೋದವನಲ್ಲ. ಯಾರು ಹೇಳುವಂತ ಮಾತಂದ್ರೆ ಯೇಸು ಕ್ರಿಸ್ತರು ಹೇಳುವಂತ ಮಾತು. ಅಂದ್ರೆ ಯೇಸು ಪ್ರಭು ಮೊದಲ ಶತಮಾನ ಹೇಳುವಂತ ಮಾತೇನೆಂದ್ರೆ, ಹೇಬೆಲಿನ ಮೊದಲುಗೊಂಡು ಈ ದಿನದವರೆಗೂ ಪರಲೋಕಕ್ಕೆ ಯಾರಾದ್ರೂ ಹೋಗಿದ್ರೆ ಯಾರು ಇರಂತೆ. ಹೋಗಿರ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ದಾರಂದ್ರೆ ಒಬ್ಬಾತನೇ ಶಕ ಪುರುಷನು, ಯುಗ ಪುರುಷನು, ಲೋಕ ರಕ್ಷಕನಾಗಿರ್ತ ಯೇಸು ಕ್ರಿಸ್ತರು ಮಾತ್ರ ಪರಲೋಕದಿಂದ ಭೂಲೋಕಕ್ಕೆ ಬಂದು ತನ್ನ ಜೀವಿತ ಕಾಲವೆಲ್ಲ ದೇವರಿಗಾಗಿ ಪಣವಿಟ್ಟುಕೊಂಡು ಸುವಾರ್ತೆ ಮಾಡಿ ಶಿಲುಬೆಯ ಮೇಲೆ ತನ್ನ ರಕ್ತವಂತೂ ಸುರಿಸಿ ಹೂಣಲ್ಪಟ್ಟು ಸಮಾಧಿ ಮಾಡಲ್ಪಟ್ಟು ಪುನರುತ್ಥಾನವಾಗಿ ಸಜೀವನಾಗಿ ಪರಲೋಕಕ್ಕೆ ಹೋಗಿರ್ತಕ್ಕಂಥ ವ್ಯಕ್ತಿ ಒಬ್ಬರೇ, ಆತನೇ ಯೇಸು ಕ್ರಿಸ್ತ ಹೊರತು ಮತ್ಯಾರು ಪರಲೋಕಕ್ಕೆ ಹೋಗಿಲ್ಲ ಅಂತ ಹೇಳಿ ಯೇಸು ಕ್ರಿಸ್ತರೇ ಹೇಳುವಂತ ಮಾತು ಪ್ರಿಯರೇ. ಅದಕ್ಕೋಸ್ಕರ ಯಾರ ಮಾತನ್ನು ನಂಬಬೇಕಂದ್ರೆ ಯೇಸು ಕ್ರಿಸ್ತರ ಮಾತನ್ನು ನಂಬಬೇಕಾಗಿದೆ ಪ್ರಿಯರೇ. ಯಾಕಂದ್ರೆ ಇದನ್ನ ಕ್ರೈಸ್ತರು ಅಂತ ಹೇಳ್ಕೊತಿದ್ದ ಕಾರಣ ಅಂದ್ರೆ ಯೇಸು ಕ್ರಿಸ್ತರೇ ಕಾರಣ. ಆತನನ್ನು ನಂಬಿದ ಕಾರಣ ನಾವು ಕ್ರಿಸ್ತ ಹೇಳ್ಕೊತಿದ್ದು. ಆ ಕ್ರಿಸ್ತನ ಮಾತನ್ನು ಪ್ರತಿಯೊಬ್ಬರು ನಂಬಲೇಬೇಕು ಪ್ರಿಯರೇ. ಯಾಕಂದ್ರೆ ಕ್ರಿಸ್ತನು ಹೇಳುವಂತ ಮಾತು ಸತ್ಯ. ಅದಕ್ಕೆ ಹೇಳ್ತಾರೆ ಯೇಸು ಪ್ರಿಯ ಹೇಳ್ತಾರೆ ಅಂದ್ರೆ, ಪರಲೋಕದಿಂದ ಇಳಿದು ಬಂದವನು, ಪರಲೋಕದಿಂದ ಇಳಿದು ಬಂದವನೇ ಅಂದರೆ ಮನುಷ್ಯ ಕುಮಾರನೇ ಹೊರತು ಮತ್ಯಾರು ಪರಲೋಕಕ್ಕೆ ಹೋಗಿಲ್ಲ ಅಂತ. ಅಂದ್ರೆ ಯೇಸು ಕ್ರಿಸ್ತರು ಮಾತ್ರ ಪರಲೋಕಕ್ಕೆ ಹೋಗಿದ್ದಾರೆ. ಮತ್ತೆ ಉಳಿಕಿರ್ತಕ್ಕಂಥ ಎಲ್ಲರೂ ಎಲ್ಲಿ ಹೋಗಿದ್ದಾರೆ? ಹೋಗಿಲ್ಲ ಪ್ರಿಯರೇ. ಮತ್ತೆ ಇದೇ ಭೂಮಿಯಲ್ಲಿ ಏನಾದರೂ ನಿವಾಸಿಸ್ತಾ ಇದ್ದಾರಾ? ಇದೇ ಭೂಮಿ ಏನಾದ್ರು ಇದ್ದಾರೆ ಅಂದ್ರೆ ಈ ಭೂಮಿಯಲ್ಲಿ ಕೂಡ ಇಲ್ಲ ಅಂತ ಹೇಳಿ ದೇವರ ವಾಕ್ಯ ಕೂಡ ನಮ್ಮನ್ನು ಸ್ಪಷ್ಟವಾಗಿ ತಿಳಿಯಪಡಿಸ್ತದೆ ಪ್ರಿಯರೇ. ಒಂದ್ಸಾರಿ ನೋಡಿ, ಅದು ಅದನ್ನ ಒಂದ್ಸಾರಿ ವಚನ ಯೆರೆಮೀಯನ ಪ್ರವಾದನೆ ಗ್ರಂಥ, ಯೆರೆಮೀಯನ ಪ್ರವಾದನೆ ಗ್ರಂಥ ಇಪ್ಪತ್ತೆರಡನೇ ಅಧ್ಯಾಯ ಹತ್ತನೇ ವಚನ, ಇಪ್ಪತ್ತೆರಡು ಹತ್ತನೇ ವಚನ. ಯೆರೆಮೀಯನ ಪ್ರವಾದನೆ ಗ್ರಂಥ ಇಪ್ಪತ್ತೆರಡನೇ ಅಧ್ಯಾಯ ಹತ್ತನೇ ವಚನ ಓದಿ.
ಸತ್ತವನ ಸತ್ತವನಿಗಾಗಿ
ಸತ್ತವನಿಗಾಗಿ ಅಳಬೇಡಿರಿ, ಬಡಿಕೊಳ್ಳಬೇಡಿರಿ,
ಬಡಕೊಳ್ಳಬೇಡಿರಿ, ಸೆರೆಯ ಸೆರೆಯಾದವನಿಗೆ ಬಿಕ್ಕಿ,
ಸೆರೆಯಾದವನಿಗೆ ಬಿಕ್ಕಿ ಬಿಕ್ಕಿ ಅಳಿರಿ,
ಅವನು ಇನ್ನು ಹಿಂದಿರುಗನು,
ಅವನು ಹಿಂದಿರುಗನು,
ಜನ್ಮಭೂಮಿಯನ್ನು ನೋಡನು.
ಜನ್ಮಭೂಮಿಯನ್ನು ನೋಡನು. ಅಂದ್ರೆ ಇಲ್ಲಿ ನೀತಿವಂತನಾಗಿರ್ಬೋದು, ಆ ನೀತಿವಂತನಾಗಿರ್ಬೋದು, ಯಾರೇ ಆಗಿರ್ಬೋದು, ಭೂಮಿ ಮೇಲೆ ಬದುಕಿರುವಂತ ವ್ಯಕ್ತಿ ಸತ್ತ ನಂತರ ಹೋದಂದ್ರೆ ಈ ಭೂಮಿ ಬರೋದಕ್ಕೆ ಅವಕಾಶ ಇಲ್ಲ. ಅಂದ್ರೆ ಪರಲೋಕದಲ್ಲಿ ಇಲ್ಲ, ಈ ಜಸ್ಟ್ ಇವಾಗ ಇಮಿಡಿಯೇಟ್ಲಿ ಹೋಗೋದಕ್ಕೂ ಅವಕಾಶ ಇಲ್ಲ. ಮತ್ತೆ ಈ ಭೂಮಿ ಏನಾದ್ರು ಇರ್ಲಕ್ಕೆ ಅವಕಾಶ ಅಂದ್ರೆ ಸತ್ತ ನಂತರ ಈ ಜನ್ಮ ಭೂಮಿ ಅಂತಕ್ಕಂಥದ್ದು ನೋಡೋದಕ್ಕೆ ವೀಲಿಲ್ಲ ಅಂತ ಹೇಳಿ ದೇವರ ವಾಕ್ಯ ನಮ್ಮನ್ನು ಸ್ಪಷ್ಟಪಡಿಸ್ತದೆ. ಏನ್ ನೋಡಿದ್ರೆ ಜನ್ಮ ಭೂಮಿಯನ್ನು ನೋಡನು, ಸತ್ತಿರ್ತಕ್ಕಂಥ ವ್ಯಕ್ತಿ ಜನ್ಮಭೂಮಿ ನೋಡುವುದಿಲ್ಲ ಅಂತ ಹೇಳಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ಹಾಗಾದರೆ ಪರಲೋಕಕ್ಕೂ ಹೋಗಿಲ್ಲ, ಹಾಗಾದರೆ ಭೂಲೋಕದಲ್ಲೂ ಇಲ್ಲ, ಮತ್ತೆ ಅವ್ರು ಎಲ್ಲಿದ್ದಾರೆ, ಯಾವ ಸ್ಥಳದಲ್ಲಿದ್ದಾರೆ? ನೀತಿವಂತರಾಗಿ ದೇವರಿಗೋಸ್ಕರ ಬದುಕಿರ್ತಕ್ಕಂಥ ವ್ಯಕ್ತಿಗಳು ಎಲ್ಲರೂ ಪಿತೃಗಳ ಸೇರಿಕೊಂಡಾಗ ಪರಲೋಕಕ್ಕೆ ಹೋಗದೆ, ಈ ಭೂಮಿಯಲ್ಲಿ ಬಾರದೆ ಮತ್ತು ಯಾವ ಸ್ಥಳಕ್ಕೆ ಹೋಗಿದ್ದಾರೆ, ಎಲ್ಲಿದ್ದಾರೆ ಅವರು? ದೇವರಿಗೋಸ್ಕರ ಬದುಕಿರ್ತಕ್ಕಂಥ ವ್ಯಕ್ತಿಗಳು ನೀತಿವಂತರು ಯಾವ ಸ್ಥಳದಲ್ಲಿ ಇದ್ದಾರೆ ಅಂದ್ರೆ ಒಂದು ಸ್ಥಳ ಇದೆ, ಅಂದ್ರೆ ಪಿತೃಗಳು ಇರ್ತಕ್ಕಂಥ ಒಂದು ಸ್ಥಳ ಇದೆ. ಆ ಸ್ಥಳ ಸೇರ್ಕೊಳ್ತದಂತ ಸ್ಥಳ ಯಾವುದು, ಆ ಸ್ಥಳ ಯಾವುದು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡೋದಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಅಂದ್ರೆ ನೀತಿವಂತರು ಇರ್ತಕ್ಕಂಥ ಸ್ಥಳ ಯಾವುದು ಅಂದ್ರೆ ಪಿತೃಗಳ ಬಳಿಗೆ ಸೇರಿಕೊಂಡಿದ್ದಾರಲ್ಲ, ಈ ಪಿತೃಗಳ ಬಳಿಗೆ ಸೇರಿಕೊಂಡಿರ್ತಕ್ಕಂಥ ಸ್ಥಳ ಯಾವುದು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸೋದಕ್ಕೆ ಇಷ್ಟ ಪಡ್ತೇನೆ. ಮತ್ತ ಇನ್ನೊಂದು ಪ್ರಶ್ನೆ ಏನಂದ್ರೆ, ನೀವು ಪ್ರಶ್ನೆ ಬರಬಹುದು, ಏನ್ ಪ್ರಶ್ನೆ ಅಂದ್ರೆ, ಯಾರು ಕೂಡ ದೇವರಿಗೋಸ್ಕರ ಬದುಕಿರ್ತಕ್ಕಂಥ ನೀತಿವಂತರು ಪರಲೋಕ ಹೋಗಿಲ್ಲ ಅಂದ್ರೆ ಹನೋಕನು ಪರಲೋಕಕ್ಕೆ ಹೋಗಿದ್ದಾನಲ್ಲ, ಎಲಿಯನು ಪರಲೋಕಕ್ಕೆ ಹೋಗಿದ್ದಾನಲ್ಲ ಎಂಬುದಾಗಿ ನಿಮಗೆ ಪ್ರಶ್ನೆ ಬರ್ತದೆ ಪ್ರಿಯರೇ. ಅದಕ್ಕೋಸ್ಕರ ಹನೋಕನು ಪರಲೋಕಕ್ಕೆ ಹೋಗಿದ್ದಾನ ಅಥವಾ ಹೋಗಿಲ್ಲ ಎಂಬುದಾಗಿ ಒಂದು ವಿಡಿಯೋದಲ್ಲಿ ಮಾತಾಡ್ತೇನೆ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಎಲಿಯನು ಕೂಡ ಪರಲೋಕಕ್ಕೆ ಹೋಗಿದ್ದಾನಂತ ಬೈಬಲ್ ಅಲ್ಲಿ ಬರೆಯಲ್ಪಟ್ಟಿದೆ ಅಲ್ಲ ಎಂಬುದಾಗಿ ಪ್ರಶ್ನೆ ಕೂಡ ನಿಮಗೆ ಬರ್ತದೆ. ಅದಕ್ಕೋಸ್ಕರ ನಿಜವಾಗಲೂ ಎಲಿ ಆಗಿರ್ಬೋದು ಮತ್ತೆ ಹನೋಕನಾಗಿರ್ಬೋದು, ಇವರೆಲ್ಲರೂ ಪರಲೋಕ ಏನಾದರೂ ಹೋಗಿದ್ದಾರಾ ಇಲ್ವಾ ಎಂಬುದಾಗಿ ವಾಕ್ಯದ ಆಧಾರದಿಂದ, ವಾಕ್ಯದ ಒಂದು ಆಧಾರದ ಮೇರೆಗೆ ನಿಮಗೆ ಉತ್ತರ ಕೊಡೋಕೆ ನಾನು ಸಿದ್ಧನಾಗಿರ್ತೇನೆ. ನಮಗೋಸ್ಕರ ನೀವು ಪ್ರಾರ್ಥನೆ ಮಾಡಿ. ದೇವರ ಸುವಾರ್ತೆ ನಾವು ಇನ್ನೂ ಸಾರ್ಬೇಕೆಂಬಂತ ಆಲೋಚನೆ ನಮಗಿದೆ. ಅದಕ್ಕೋಸ್ಕರ ದೇವರ ಜ್ಞಾನ, ಇನ್ನ ದೇವರ ವಾಕ್ಯದ ತಲಂಪು, ಜ್ಞಾಪಕ ಶಕ್ತಿ ದೇವರು ನಮಗೆ ಕೊಡ್ಬೇಕಂತ ಹೇಳಿ ನಿಮ್ಮ ಅನುದಿನದ ಪ್ರಾರ್ಥನೆಯಲ್ಲಿ ನೀವು ನಮ್ಮನ್ನು ನೆನೆಸಿಕೊಳ್ಳಿ, ನಮಗೋಸ್ಕರ ಪ್ರತ್ಯೇಕವಾಗಿ ಪ್ರಾರ್ಥನೆ ಮಾಡಿ ಅಂತ ಹೇಳಿ ಕೇಳ್ತಾ ಇದ್ದೇನೆ. ಇನ್ನು ಉಳಿದಿರ್ತಕ್ಕಂಥ ಭಾಗ ಅಂದ್ರೆ ಪಿತೃಗಳು ಬ ಎಲ್ಲಿದ್ದಾರೆ ಅಂದ್ರೆ ನೀತಿವಂತರಾಗಿರ್ತಕ್ಕಂಥ ನೀತಿವಂತರು ಯಾವ ಸ್ಥಳದಲ್ಲಿ ಇದ್ದಾರೆ ಅಂತ ಹೇಳಿ ಒಂದು ವಿಡಿಯೋ ಸಪರೇಟ್ ಆಗಿ ಅದಕ್ಕೋಸ್ಕರ ಪ್ರತ್ಯೇಕವಾಗಿ ಮಾತಾಡ್ತೇನೆ. ಅದೇ ನಂತರ ಮತ್ತೇನಂದ್ರೆ ಹನೋಕನು ಪರಲೋಕಕ್ಕೆ ಹೋಗಿದ್ದಾನ ಅಥವಾ ಹೋಗಿಲ್ಲ, ಎಲಿಯನು ಪರಲೋಕಕ್ಕೆ ಹೋಗಿದ್ದಾನ ಅಥವಾ ಹೋಗಿಲ್ಲ ಎಂಬುದಾಗಿ ಈ ವಿಡಿಯೋಗಳು ಮಾತಾಡಿ ನಿಮಗೆ ತಿಳಿಸ್ಕೊಡೋಕೆ ನಾನು ಸಿದ್ಧನಾಗಿದ್ದೇನೆ. ಈ ಚಿಕ್ಕ ಸಂದೇಶವನ್ನು ಕೊಡ್ತಾ ಈ ಸಂದೇಶ ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. ಎಲ್ಲರೂ ಕಣ್ಣುಗಳನ್ನು ಮುಚ್ಚಿಕೊಳ್ಳಿ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಮಿ ಆಕಾಶಗಳನ್ನು ಸರ್ವಲೋಕವನ್ನು ಉಂಟು ಮಾಡಿ ಸರ್ವವನ್ನು ಪರಿಪಾಲನೆ ಮಾಡುವಂತ ನಮ್ಮ ಪರಲೋಕದ ತಂದೆಗಿರುವ ದೇವರೇ, ನಿಮಗೆ ವಂದನೆಗಳು ಸ್ತೋತ್ರವನ್ನು ಸಮರ್ಪಿಸುತ್ತೇನೆ ತಂದೆ. ತಂದೆಗಿರುವ ದೇವರೇ, ಇಲ್ಲಿವರೆಗೂ ಪ್ರಭು ಸ್ವಲ್ಪ ಹೊತ್ತು ನಿಮ್ಮ ಮಾತನ್ನು ತಿಳಿಸಿದ್ದೇನೆ. ಇಲ್ಲಿವರೆಗೂ ಪರಲೋಕಕ್ಕೆ ಯಾರಾದರೂ ಹೋಗಿದ್ದಾರಾ ಅಥವಾ ಹೋಗಿದ್ದ ಹೋಗಿಲ್ಲ ಎಂಬುದಾಗಿ ನಾವು ಆಲೋಚನೆ ಮಾಡಿದ್ದೇವೆ. ಯೇಸು ಪ್ರಭು ಹೇಳಿದ ಪ್ರಕಾರ ಪರಲೋಕದಿಂದ ಇಳಿದು ಬಂದವನೇ ಅಂದರೆ ಮನುಷ್ಯ ಕುಮಾರನ ಹೊರತು ಮತ್ತಾರು ಪರಲೋಕಕ್ಕೆ ಹೋಗಿಲ್ಲ ಅಂತ ಹೇಳಿ ಯೇಸು ಪ್ರಭು ಹೇಳ್ತಿದ್ದಾರೆ. ಯೇಸು ಪ್ರಭುವಿನ ಮಾತನ್ನು ನಂಬಿಕೊಂಡು ನಿನ್ನ ಕ್ರಿಸ್ತನನ್ನು ಹಿಂಬಾಲಿಸುವಂತ ನಮ್ಮನ್ನು ನೀನು ಪ್ರತ್ಯೇಕವಾಗಿ ಆಶೀರ್ವಾದ ಮಾಡಿ ನಿನ್ನ ಕೃಪದಲ್ಲಿ ನಡೆಸಬೇಕಂತೇಳಿ ಚಿಕ್ಕ ಪ್ರಾರ್ಥನೆ ಮನವಿ ನಿಮ್ಮ ಪಾದ ಇಡುತ್ತಾ ಈ ಪ್ರಾರ್ಥನೆ ನಿಮ್ಮ ಮಗನು ನಮ್ಮ ರಕ್ಷಕನೂ ಆಗಿರುವ ಯೇಸುವಿನ ಅತಿ ಶ್ರೇಷ್ಠವಾದ ನಾಮದಲ್ಲಿ ಪ್ರಾರ್ಥಿಸಿ ಬಿಡುತ್ತೇವೆ ನಮ್ಮ ಪರಲೋಕದ ತಂದೆ, ಆಮೇನ್. ನಿಮ್ಮೆಲ್ಲರಿಗೂ ಮತ್ತೊಂದು ಸಾರಿ ನನ್ನ ವಂದನೆಗಳು.